ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಲಕ್ಷಾಂತರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರಿಗೆ ಎಂಟನೇ ವೇತನ ಆಯೋಗದಡಿ ದೊಡ್ಡ ಮೊತ್ತದ ಪರಿಹಾರ ಸಿಗುವ ಸಾಧ್ಯತೆ ಇದೆ. ಕೇಂದ್ರ ನೌಕರರನ್ನ ಪ್ರತಿನಿಧಿಸುವ ರಾಷ್ಟ್ರೀಯ ಮಂಡಳಿಯು ಈ ಬಗ್ಗೆ ತನ್ನ ಬೇಡಿಕೆಯನ್ನ ಸರ್ಕಾರಕ್ಕೆ ತಿಳಿಸಿದೆ. ಈ ಕುರಿತು ಶಿಫಾರಸುಗಳನ್ನ ಸಲ್ಲಿಸುವ ಸಾಧ್ಯತೆ ಕೂಡ ಇದೆ. ಇನ್ನು ಕಮ್ಯುಟೆಡ್ ಪಿಂಚಣಿ ಎಂದರೇನು? ಅಸಲಿಗೆ ಕಮ್ಯುಟೆಡ್ ಪಿಂಚಣಿ ಅಂದ್ರೆ ಏನು ಅಂತ ನೋಡೋದಾದ್ರೆ, ನಿವೃತ್ತಿ ಸಮಯದಲ್ಲಿ ಸರ್ಕಾರಿ ನೌಕರರು ದೊಡ್ಡ ಮೊತ್ತದ ಹಣವನ್ನ ಪಡೆಯಲು ಅವಕಾಶ ನೀಡುವಂತ ಒಂದು ಆಯ್ಕೆ. ಈ ಮೊತ್ತ ಅಂದ್ರೆ ಏನು, ಈ ಮೊತ್ತ ನೀಡಲು ಕೇಂದ್ರ ಸರ್ಕಾರ ಹದಿನೈದು ವರ್ಷಗಳ ಕಾಲ ನೌಕರರ ಮಾಸಿಕ ಪಿಂಚಣಿಯಲ್ಲೇ ಸ್ವಲ್ಪ ಭಾಗವನ್ನ ಹಿಡಿದಿಟ್ಕೊಳ್ಳುತ್ತೆ. ಇದನ್ನೇ ಸಂವಹನ ಅಥವಾ ಕಮ್ಯುಟೆಡ್ ಪಿಂಚಣಿ ಅಂತ ಕರಿತೀವಿ. ಮತ್ತೊಂದು ಪ್ರಮುಖ ವಿಷಯ ಅಂದ್ರೆ, ಈ ಹದಿನೈದು ವರ್ಷಗಳ ಅವಧಿಯನ್ನ ಹನ್ನೆರಡು ವರ್ಷಗಳಿಗೆ ಇಳಿಸುವ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಈಗಾಗಲೇ ಕ್ಯಾಬಿನೆಟ್ ಕಾರ್ಯದರ್ಶಿಗೆ ರಾಷ್ಟ್ರೀಯ ಮಂಡಳಿ, ನೌಕರರ ಸಂಘಟನೆಗಳು ಮನವಿ ಪತ್ರವನ್ನ ಸಲ್ಲಿಸಿವೆ. ಹದಿನೈದರಿಂದ ಹನ್ನೆರಡು ವರ್ಷಕ್ಕೆ ಪಿಂಚಣಿ ಅವಧಿ ಇಳಿಸಿದ್ರೆ ನಿವೃತ್ತ ನೌಕರರು ಮೂರು ವರ್ಷ ಮೊದಲೇ ಹಣವನ್ನ ಪಡೆದುಕೊಳ್ಳಬಹುದು. ಪೂರ್ವ ಅನ್ವಯವಾಗಿ ಜಾರಿಗೆ ತಂದ್ರೆ ಪ್ರಸ್ತುತ ಹಳೆಯ ಪಿಂಚಣಿದಾರರಿಗೆ ಲಾಭವಾಗಲಿದೆ. ಎಂಟನೇ ಆಯೋಗದ ಶಿಫಾರಸುಗಳಿಗೆ ಓಕೆ ಅಂತ ಅಂದ್ರೆ ದೊಡ್ಡ ಮಟ್ಟದ ಆರ್ಥಿಕ ಸಹಾಯವಾಗಲಿದೆ ಅಂತ ಪತ್ರದಲ್ಲಿ ಉಲ್ಲೇಖವನ್ನ ಕೂಡ ಮಾಡಲಾಗಿದೆ. ಇನ್ನು ಏಳನೇ ವೇತನ ಆಯೋಗದ ಅವಧಿ ಎರಡ್ ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಮೂವತ್ತೊಂದಕ್ಕೆ ಕೊನೆಗೊಳ್ಳುತ್ತೆ. ಎರಡ್ ಸಾವಿರದ ಇಪ್ಪತ್ತಾರರ ಜನವರಿ ಒಂದರಂದು ಎಂಟನೇ ವೇತನ ಆಯೋಗ ಆರಂಭವಾಗಲಿದೆ. ಆದ್ರಿನ್ನು ಎಂಟನೇ ವೇತನ ಆಯೋಗದ ಸದಸ್ಯರ ಹೆಸರುಗಳು ಇನ್ನೂ ಕೂಡ ಘೋಷಣೆಯಾಗಿಲ್ಲ. ಹೀಗಾಗಿ ರಾಷ್ಟ್ರೀಯ ಮಂಡಳಿ ಮತ್ತು ನೌಕರ ಸಂಘಟನೆಗಳ ಬೇಡಿಕೆಗಳ ಈಡೇರಿಕೆಯಲ್ಲಿ ವಿಳಂಬವಾಗುವ ಸಾಧ್ಯತೆ ಕೂಡ ಇರುವಂತದ್ದು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.